ಖಾಸಗಿ ನಿವೇಶನಕ್ಕೋಸ್ಕರ ಸಾರ್ವಜನಿಕರು ತಿರುಗಾಡುವ ರಸ್ತೆಯಲ್ಲಿದ್ದ ಬಂಡೆಯನ್ನ ಸಿಡಿಸಿದ ಪರಿಣಾಮ ಸುತ್ತಮುತ್ತಲಿನ ಮನೆಗಳು, ದೇವಸ್ಥಾನದ ಗೋಡೆಗಳು ಬಿರುಕು ಬಿಟ್ಟಿದ್ದ ಪರಿಣಾಮ ಪ್ರತಿಭಟನೆ ನಡೆಸಿದರು. ಈ ಬಗ್ಗೆ ಸೂರಾಪುರ ಗ್ರಾಮದ ವಾಸಿ ಚಂದ್ರು ಮಾತನಾಡಿ, ಬೇಲೂರು ತಾಲೂಕಿನ ಸೂರಾಪುರ ಗ್ರಾಮದ ಸರ್ವೆ ನಂಬರ್ 108ರ ಸುಪ್ರೀತ್ ಕುಮಾರ್ ಎಂಬುವರಿಗೆ ಸೇರಿದ್ದು, ಈ 2 ಎಕರೆ ಜಾಗವನ್ನ ಹಾಸನದ ಚೇತನ್ ಮುರಳಿ ಎಂಬುವವರು ಚರಂಡಿ ನಿರ್ಮಿಸುವ ಸಲುವಾಗಿ ಕೆಲ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದ ಸಂದರ್ಭದಲ್ಲಿ ಮಧ್ಯದಲ್ಲಿ ಸಿಕ್ಕ ಬೃಹತ್ ಗಾತ್ರದ ಬಂಡೆಯನ್ನ ಸಿಡಿಮದ್ದು ಬಳಸಿ ಪುಡಿ ಮಾಡಿದ್ದು, ಪುಡಿ ಮಾಡಿದ ಶಬ್ದಕ್ಕೆ ಸುತ್ತಮುತ್ತಲಿದ್ದ ಸುಮಾರು 10ಕ್ಕೂ ಅಧಿಕ ಮನೆಗಳಿಗೆ ಹಾನಿಯಾಗಿದ್ದು, ಮನೆಯೊಳಗಿದ್ದ ಗೃಹೋಪಯೋಗಿ ವಸ್ತುಗಳಿಗೆ ಅಪಾರ ನಷ್ಟ ಉಂಟಾಗಿದೆ ಎಂದು ದೂರಿದರು.
ಬೇಲೂರು ತಾಲೂಕು ಕಸಬಾ ಹೋಬಳಿ ಎಸ್.ಸೂರಾಪುರ ಗ್ರಾಮದಲ್ಲಿ ಈಗಾಗಲೇ ಒಂದು ಹೊಸದಾಗಿ ಲೇಔಟ್ನ ನಿರ್ಮಾಣ ಮಾಡ್ತಾ ಇದ್ದು, ನಿರ್ಮಾಣ ಮಾಡೋ ಸಂದರ್ಭದಲ್ಲಿ ಸುಮಾರು ಕನಿಷ್ಠ ಒಂದು 50 ಮೀಟರ್ ಅಂತರದಲ್ಲೇ ತುಂಬ ಮನೆಗಳಿದ್ದಾವೆ. ತುಂಬ ಅಂದರೆ ಹೆಚ್ಚು ಕಡಿಮೆ 100ಕ್ಕೂ ಹೆಚ್ಚು ಮನೆಗಳಿದ್ದಾವೆ, ದೇವಸ್ಥಾನಗಳಿದ್ದಾವೆ. ಮೂಡಿಗೆರೆ ಗೆಂಡೇಳಿ ರಸ್ತೆ ಕನೆಕ್ಟ್ ಆಗಂಥ ರಸ್ತೆ 200ರಿಂದ 300 ಮೀಟರ್ ಅಂತರದಲ್ಲಿದೆ. ಇದು ಯಾವುದನ್ನು ಕೂಡ ಲೆಕ್ಕಿಸ್ತಲೇ ನಿವೇಶನ ಮಾಡೋಂಥ ಲೇಔಟ್ದಾರರು ಯಾವುದೇ ಇಲಾಖೆಯ ಪರ್ಮಿಷನ್ ಇಲ್ದಲೆ ಅಕ್ರಮ ಗಣಿಗಾರಿಕೆಯ ಇಲಾಖೆ ಪರ್ಮಿಷನ್ ತಗೊಂಡಿದ್ದಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಆ ಇಲಾಖೆಗೆ ಇದನ್ನು ಕೂಡ ಹೊರತುಪಡಿಸಿ ಅವರು ಹಗಲೊತ್ತಲ್ಲೇ ಕಲ್ಲನ್ನ ಬ್ಲಾಸ್ಟ್ ಮಾಡಿ ಸುಮಾರು ಈಗಾಗಲೇ ನಾವು ನೋಡ್ದಂಗೆ ಒಂದು 10 ಮನೆ ಡ್ಯಾಮೇಜ್ ಆಗಿದೆ ಅಂತ ಕಾಣ್ತಾ ಇದೆ. ನೋಡಿ ಹೋಗಿಲ್ಲ ನಾವು. ಸುಮಾರು ಎಲ್ಲ ಮನೆಯೂ ಅಕ್ಕಪಕ್ಕದಲ್ಲಿ ಇದನ್ನೆಲ್ಲ ಪದಾರ್ಥಗಳನ್ನ ಉಪಯೋಗಿಸಿದ್ದಾರೆ. ಜೊತೆಗೆ ಬಂದಂಥ ವೆಹಿಕಲ್ನೆಲ್ಲ ತಗೊಂಡು ಹೋಗಿದ್ದಾರೆ. ಈಗಾಗಲೇ ಯಾರೂ ಇಲ್ಲ. ಮಧ್ಯಾಹ್ನ ಎಲ್ಲ ನಾವಿರೋ ಟೌನ್ ಹತ್ರ ಇದ್ರೂ ಕೂಡ ಎಲ್ಲ ಕೂಲಿ ಕಾರ್ಮಿಕರು ಇದ್ದಂಗೆ ಕೆಲಸ ಮಾಡ್ತಿರೋದು ಮುಳುಗಡೆ ಪ್ರದೇಶದಿಂದ ಬಂದು. ಇದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಹೋದ್ರೆ ಆ ಮುಳುಗಡೆ ವಿಚಾರನೆ ನಮಗಿನ್ನೂ ಬಗೆಹರಿದಿಲ್ಲ ಹೇಳಬೇಕು ಅಂದರೆ.
ಗ್ರಾಮದ ರಮೇಶ್ ಮಾತನಾಡಿ, ಯಾವುದೇ ನಿವೇಶನ ನಿರ್ಮಿಸಲು ಅನುಮತಿ ಕಡ್ಡಾಯ. ಅಲ್ಲದೆ ನಿವೇಶನ ಪಕ್ಕದಲ್ಲಿ ಕೇವಲ 50 ಮೀಟರ್ ಪಕ್ಕದಲ್ಲಿ ಮನೆಗಳು, ದೇವಸ್ಥಾನಗಳು, ಮೊರಾರ್ಜಿ ದೇಸಾಯಿ ಸ್ಕೂಲ್, ಯಗಚಿ ಹಿನ್ನೀರು ಇದೆ. ಇಂತಹ ಸ್ಥಳದಲ್ಲಿ ಬಂಡೆಯನ್ನ ಸಿಡಿಸಲು ಸಿಡಿಮದ್ದನ್ನು ಉಪಯೋಗಿಸಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ತನಿಖೆ ನಡೆಸಿ ನಮಗೆ ನ್ಯಾಯ ಕೊಡಿಸಬೇಕೆಂದು ಹೇಳಿದರು.
ನಮ್ಮದು ಎಸ್.ಸೂರಾಪುರ ಗ್ರಾಮದಲ್ಲಿ ಯಾರೋ ಹೊಸ್ದಾಗಿ ಬಂದು ಲೇಔಟ್ ಮಾಡ್ತಾಯಿದ್ದಾರೆ. ಅವರು ಲೇಔಟ್ ಮಾಡೋದಕ್ಕೆ ನಮ್ಮದೇನು ತೊಂದರೆ ಇಲ್ಲ, ಅಭ್ಯಂತರ ಇಲ್ಲ. ಇಲ್ಲಿ ನಿನ್ನೆ ಮಧ್ಯಾಹ್ನ ಬಂದು 12, 12:30ರಲ್ಲಿ ಇಲ್ಲಿ UGD ಗುಂಡಿ ತೆಗಿಯೋಕ್ಕೆ ರೋಡಲ್ಲಿ UGD ಗುಂಡಿ ತೆಗೆದವ್ರೆ. ಇಲ್ಲಿ ಗುಂಡಿ ತೆಗಿಯೋಕ್ಕೆ ಬಂಡೆ ಸಿಕ್ಕಿದೆ. ಬಂಡೆ ಬ್ಲಾಸ್ಟ್ ಮಾಡೋಕ್ಕೆ ಹೋಗಿ ಸುಮಾರು 200 ಮೀಟ್ರು 300 ಮೀಟ್ರು ನಮ್ಮ ಸುತ್ತಮುತ್ತ ಸರೌಂಡಿಂಗಲ್ಲಿ ಎಲ್ಲ ಮನೆಗಳು ಕ್ರಾಕ್ ಬಂದಿದ್ದಾವೆ. ಹಾಗಾಗಿ ಇಲ್ಲಿಂದ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ನೀವು ಹೋಗಿ ಖುದ್ದಾಗಿ ನೀವೇ ಪರಿಶೀಲನೆ ಮಾಡ್ಬೋದು. ಇಲ್ಲಿ ಕೊಂಡದಮ್ಮನ ದೇವಸ್ಥಾನ ಇದೆ. ಸಾಲದಕ್ಕೆ ಎಲ್ಲ ಹೊಸ ಹೊಸ ಮನೆ ನಾವು ಮುಳುಗಡೆ ಆಗಿ ಬಂದಿದ್ದು ಭಾರಿ ಕಷ್ಟದಲ್ಲಿ ನಾವು ಮನೆ ಕಟ್ಕೊಂಡಿರೋದು. ನಾವು ನಿರಾಶ್ರಿತರಾಗಿ ಬಂದು ಎಲ್ಲೂ ಸೈಟ್ ಸಿಗ್ದಲೇ ಹೋರಾಟ ಮಾಡಿ ನಮಗೆ ಸರ್ಕಾರದಿಂದ ನಿವೇಶನ ತಂದು ಸುತ್ತಮುತ್ತ ನಮ್ಮ ಇರೋ ಸಣ್ಣ ಪುಟ್ಟ ಜಮೀನಲ್ಲಿ ನಾವು ಮನೆ ಕಟ್ಕೊಂಡು ಕಷ್ಟಪಟ್ಟು ಮನೆ ಕಟ್ಟಿರೋದು. ಅಂಥ ಮನೆನ ಯಾರೋ ಲೇಔಟ್ ಮಾಡೋಕ್ಕೆ ಬಂದಿರೋರು ಬ್ಲಾಸ್ಟ್ ಮಾಡಿ ಮನೆಯೆಲ್ಲ ಕ್ರಾಕ್ ಬಂದಿದೆ. ಹಾಗಾಗಿ ದಯಮಾಡಿ ಸರ್ಕಾರ, ತಾಲೂಕು ಮ್ಯಾಜಿಸ್ಟ್ರೇಟ್ರು, ತಹಸೀಲ್ದಾರ್ ಇರ್ಬೋದು ಅಥವಾ ಅದಕ್ಕಿಂತ ಉನ್ನತ ಅಧಿಕಾರಿಗಳು ಇರ್ಬೋದು, ಇಲ್ಲಿ ಈ ಜಾಗಕ್ಕೆ ಬಂದು ಪರಿಶೀಲಿಸಿ ಗಮನ ಹರಿಸಿ ನಮಗೆ ನ್ಯಾಯಯುತವಾದ ಒಂದು ಪರಿಹಾರನ ಏನೋ ಒಂದು ಕಾನೂನು ರೀತಿ ಕ್ರಮ ತಗೊಂಡು ನಮಗೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತೀವಿ. 9 ಮನೆ ಇನ್ನೂ.
ಪ್ರತಿಭಟನೆಯಲ್ಲಿ ಗ್ರಾಮಸ್ಥರಾದ ತುಂಗಾ, ಮಮತಾ, ಜಯಂತಿ, ಕೋಮಲಾ, ಧರ್ಮವತಿ, ರವಿ, ಪಾಪಣ್ಣ, ಸುನೀತಾ, ಪರಶುರಾಮ್, ಕೇಶವಮೂರ್ತಿ, ಶೇಖರ್, ರಾಜೇಗೌಡ ಇನ್ನು ಮುಂತಾದವರು ಹಾಜರಿದ್ದರು.